Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅವರು ಹಿರಿಯ I P S ಅಧಿಕಾರಿ. ಕಿರಿಯ ಅಧಿಕಾರಿಗಳಿಗೆ ಮಾದರಿಯಾಗಬೇಕಾದವರು ಕಚೇರಿಯಲ್ಲೇ ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾನೆ. ಸರ್ಕಾರ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆ, ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿದೆ. ಹಾಗಾದರೆ ರಾಮಚಂದ್ರರಾವ್ ಕೇಸಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಅದರ ಡೀಟೇಲ್ಸ್ ನಿಮ್ಮ ಮುಂದೆ.
ರಾಜ್ಯಕ್ಕೆ ಮುಜುಗರ ತಂದ ರಾಸಲೀಲೆ ವಿಡಿಯೋ. DGP Ramachandra Rao ಅಮಾನತು. ಸಮವಸ್ತ್ರ ಧರಿಸಿ ಕಚೇರಿಯಲ್ಲೇ ರಾಸಲೀಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DGP Ramachandra Rao ಅಮಾನತುಗೊಳಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. DGP Ramachandra Rao ರಾಸಲೀಲೆ ವಿಡಿಯೋ ವೈರಲ್ ಆದ ಹಿನ್ನೆಲೆ ಈ ಕ್ರಮ ತೆಗೆದುಕೊಳ್ಳಲಾಗಿದೆ. ಸರ್ಕಾರಿ ನೌಕರರಿಗೆ ಶೋಭೆಯಲ್ಲದ ರೀತಿಯಲ್ಲಿ ಅಶ್ಲೀಲವಾಗಿ ವರ್ತಿಸಿರುವುದು ಸರ್ಕಾರಕ್ಕೆ ಭಾರಿ ಮುಜುಗರ ತಂದಿದೆ. ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ ಅಧಿಕಾರಿಯ ವರ್ತನೆ ಅಖಿಲ ಭಾರತ ಸೇವೆಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತೆಂಟರ ನಿಯಮ ಮೂರರ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಗೊತ್ತಾಗಿದೆ. ಹೀಗಾಗಿ ವಿಚಾರಣೆ ಬಾಕಿ ಇರಿಸಿ ಡಾಕ್ಟರ್ ಕೆ ರಾಮಚಂದ್ರ ರಾವ್ರನ್ನ ತಕ್ಷಣಕ್ಕೆ ಜಾರಿಗೆ ಬರುವಂತೆ ಅಮಾನತುಗೊಳಿಸಲಾಗಿದೆ. ಅಖಿಲ ಭಾರತ ಸೇವೆಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ನಿಯಮ ಮೂರು ಒಂದು ಎ ಅಡಿಯಲ್ಲಿ ಈ ಅಮಾನತು ಆದೇಶ ಹೊರಡಿಸಲಾಗಿದೆ. ಇನ್ನು ಅಧಿಕಾರಿಯ ವಿರುದ್ಧ ವಕೀಲರೊಬ್ಬರು ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ. ವಕೀಲ ನರೇಶ್ ಕುಮಾರ್ ಅನ್ನೋರು ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆ ಮಾಡಿದ್ದು ಡಿಜಿಪಿ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಪ್ರಕರಣದ ಬಗ್ಗೆ ತನಿಖೆ ಆಗಬೇಕು, ಸೇವೆಯಿಂದ ವಜಾ ಆಗಬೇಕು ಎಂದು ವಕೀಲ ನರೇಶ್ ಕುಮಾರ್ ಆಕ್ರೋಶ ಹೊರಹಾಕಿದ್ದಾರೆ.
ವಿಡಿಯೋದಲ್ಲಿ ಕಾಣಿಸ್ಕೊಂಡ ಮಹಿಳೆಯರು ಯಾರು ಅಂತಾನೆ ಗೊತ್ತಾಗಿಲ್ಲ ಇನ್ನು. ಫಸ್ಟು ರಾಜ್ಯ ಸರ್ಕಾರ ಆ ಮಹಿಳೆಯರು ಯಾರು ಯಾರು ಇವರೇ ಹನಿ ಟ್ರಾಪ್ ಮಾಡಿದಾರಾ, ಇವ್ರು ಮಿಸ್ಯೂಸ್ ಮಾಡ್ಕೊಂಡಿದಾರಾ, ಅಥವಾ ಪ್ರಜ್ವಲ್ ರೇವಣ್ಣ ಥರ ಇವರೇ ಸೆಲ್ಫ್ ರೆಕಾರ್ಡ್ ಮಾಡ್ಕೊಂಡಿದಾರ ವಿಡಿಯೋ ಅಂತ ಗೊತ್ತಾಗಿಲ್ವಲ್ಲ. ಆ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಹಾಗಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಆಗ್ಬೇಕ್ರಿ, ಇಂಡಿಯನ್ ಫ್ಲಾಗ್ ಇಟ್ಕೊಂಡೆಲ್ಲ ರೊಮ್ಯಾನ್ಸ್ ಮಾಡ್ತಾರೆ ಅಂದ್ರೆ ಡಿ ಜಿ ಪಿ ಆಗಿರ್ತಾರೆ, ಗೌರ್ಮೆಂಟಿಂದ ಬಂಗ್ಲೆ ಕೊಟ್ಟಿರ್ತಾರೆ ಇವ್ರಿಗೆಲ್ಲನೂ, ನಮ್ಮ ದುಡ್ಡಲ್ಲೇ ಇವರೆಲ್ಲ ಬಂಗ್ಲೆಲಿ ಇರ್ತಾರೆ. ಈ ಅಪ್ಪಂಗೆ ಅಷ್ಟೊಂದು ಚೂಲು ತೇವಲೆಲ್ಲ ಇದ್ದರೆ ಓಯೋ ರೂಮ್ಗೆ ಹೋಗ್ಬೇಕಾಗಿತ್ತು. ಗೌರ್ಮೆಂಟ್ ಆಫೀಸ್ನ ಗೌರ್ಮೆಂಟ್ ಆಫೀಸ್ನ ಓಯೋ ರೂಮ್ ಮಾಡ್ಕೊಳ್ಳೋದಲ್ಲ.
ಇನ್ನು ರಾಸಲೀಲೆಯ ಆ ವಿಡಿಯೋ ಯಾವಾಗಿನದ್ದು ಎಂಬುದು ಸಹ ಗೊತ್ತಾಗಿದ್ದು, ಬೆಳಗಾವಿಯಲ್ಲಿ ರಾಮಚಂದ್ರರಾವ್ ಐಜಿ ಆಗಿದ್ದಾಗ ನಡೆದಿರುವ ಘಟನೆ ಎನ್ನಲಾಗಿದೆ. ಸುಮಾರು ಎಂಟು ವರ್ಷಗಳ ಹಿಂದೆ ಬೆಳಗಾವಿ ಭಾಗದ ಕಾಲೇಜೊಂದರ ಪ್ರಾಧ್ಯಾಪಕಿಯಾಗಿರುವ ಮಹಿಳೆಯೊಬ್ಬರು ಪತಿ ಪತ್ನಿ ವ್ಯಾಜ್ಯ ಸಂಬಂಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು.
ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಸಿಗದ ಹಿನ್ನೆಲೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿ ರಾಮಚಂದ್ರರಾವ್ ಭೇಟಿಯಾಗಿರ್ತಾರೆ. ಈ ವೇಳೆ ದೂರುದಾರ ಸಂತ್ರಸ್ತೆ ಜೊತೆಗೆ ರಾಮಚಂದ್ರರಾವ್ ರಾಸಲೀಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಅದೇನೇ ಇರಲಿ, ಶಿಸ್ತಿನ ಇಲಾಖೆ ಎಂದು ಹೆಸರು ಪಡೆದಿರುವ ಪೊಲೀಸ್ ಇಲಾಖೆಗೆ ಕಳಂಕ ತರುವಂತಹ ಕೆಲಸವನ್ನ ಹಿರಿಯ ಅಧಿಕಾರಿಗಳು ಮಾಡ್ತಿರುವುದು ನಿಜವಾಗಿಯೂ ದುರಂತವೇ ಸರಿ. Vishwanath N Harihara, Zee Kannada News, Bengaluru.